ಈಗ ನಾನು ಹೇಳಿದೆ ಅಲ್ಲಿ ಈ ಸ್ವಲ್ಪ ದಿವಸ ಮುಗಿದ್ಬಿಡ್ಲಿ, ಅಲ್ಲಿ ನಾನು ಹೇಳೋದ್ ಬೇಕಾದ್ರೆ ನಿಮ್ಗೆಲ್ಲ ಸತ್ಯ ಹೊರಗೆ ಬರ್ತದೆ. ಅದಕ್ಕೆ ಅಂತ ಇನ್ವೆಸ್ಟಿಗೇಷನ್ ಟೀಮ್ ಸ್ಟಾರ್ಟ್ ಆಗಿರ್ಬೇಕಾದ್ರೆ ಅವರು ಹೊರಗಾಕ್ತಾರಲ್ಲ ಅಲ್ಲಿ, ಎಲ್ಲ ಕಾಯ್ದು ನೋಡೋಣ ನಾವಲ್ಲಿ.
ಸರ್, ಈಗ ಅದಕ್ಕೆ ಸಂಬಂಧಪಟ್ಟಂಗೆ ನೀವೊಂದು ಮಹತ್ವದ ವಿಚಾರವನ್ನ ಕೋರ್ಟ್ ಮುಂದೆ ಶೇರ್ ಮಾಡ್ಕೊಂಡ್ರಿ.
ಇನ್ನ ಸ್ವಲ್ಪ ಇದೆ ಅಂತ ವೇಟ್ ಮಾಡಿ ಅಂತ ಹೇಳಿದ್ನಲ್ಲ ನಾನು.
ದೊಡ್ಡ ಮಟ್ಟದಲ್ಲಿ ನಿಮ್ಗೆ ಆಫರ್ ಇತ್ತು, ಯಾರೋ ಒಂದಷ್ಟು ಇದು ಮಾಡಿದ್ರು ಅಂತ ಹೇಳಿ.
ನಾನು ಸ್ವಲ್ಪ ಕಾಯಿಲೆ ಅಂತ ಹೇಳಿದ್ದೀನಿ ನಿಮಗೆ. ಅಲ್ಲಿ ಸತ್ಯ ಹೊರಗೆ ಬರ್ತದೆ ಅಲ್ಲಿ. ಅಲ್ಲಿ ಅದನ್ನ ಸಮೀಪ ಕಾಯ್ಬೇಕಲ್ಲ ನಾವಲ್ಲಿ.
ಇಲ್ಲ, ಡಿ ಡಿ ಸಿ ಎಂ ಅವ್ರು ನಿಮ್ಮೊಟ್ಟಿಗೆ ಮಾತಾಡಿದ್ದು ಹೌದಾ ಸರ್?
ನಿಮ್ಮ ವಿರುದ್ಧ
ಹೋಗ್ಲಿ, ಈ ವಿಚಾರ ಸಂಬಂಧಪಟ್ಟಾಗ ನೀವು ಆಡಿಯೋದಲ್ಲಿ
ಅಲ್ಲ, ಆಡಿಯೋ ಅವ್ರದ್ದು ಅಂತ ಅಂದ್ಮೇಲೆ ಮಾತಾಡಿರಲ್ಲ ಅಂತ ಗೊತ್ತಾಗಲ್ವಾ?
ನೀವು ಕ್ಲಾರಿಫಿಕೇಶನ್.
ಒಂದ್ ಸೆಕೆಂಡ್, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಒಂದು ನಿಮಿಷ ಮಾತಾಡಿ. ನೆಕ್ಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಟೂ ಡೇಸ್ ಕರ್ಸ್ಬಿಟ್ಟು ನಾವು ಪ್ಲೀಸ್.
ಸರ್, ಈ ಪ್ರಕರಣಕ್ಕೆ
ಓನ್ಲಿ ಸರ್, ಅವ್ರು ಈ ತರ ಬಂದು ನೀವು ನೋಡಿದ್ರ ಪ್ಲೀಸ್ ಸುಮ್ಮನೆ.
ಗೌಡ್ರೆ, ದೇವರಾಜ್, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಮ್ಮನ್ನ ಆರೋಪಿ ಮಾಡಿದ್ದು, ಇದಕ್ಕೆ ಏನ್ ಹೇಳ್ತೀರಾ? ನಿಮ್ಮನ್ನ ನೀವು ಅದರಲ್ಲಿ ಭಾಗಿಯಾಗಿದ್ದೀರಾ?
ಅದರಲ್ಲಿ ನಾನು ಸಾಕ್ಷಿಯಾಗಿದ್ದೀನಿ ನಾನಲ್ಲಿ. ಅವ್ರಿಗೆಲ್ಲರಿಗೂ ಈಗ ಒಂದು ಯಾವುದೇ ಒಂದು ಪ್ರಕರಣಕ್ಕೆ ತನಿಖೆಗೆ ಕರೆದಾಗ ನಾವಲ್ಲಿ ತನಿಖೆ ಸಹಕಾರ ಮಾಡಬೇಕಾದ್ರೆ ನಮ್ಮ ಕರ್ತವ್ಯ. ಅವ್ರು ಎಲ್ಲಾ ರೀತಿಯ ತನಿಖೆ ಸಹಕಾರವನ್ನು ಮಾಡಿದ್ದೀನಿ ನಾನಲ್ಲಿ. ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಬೇಕಾದಂತ ಎಲ್ಲಾ ರೀತಿ ನಾನು ಸಹಕಾರ ಕೊಟ್ಟಿರೋದ್ರಿಂದ ನಾವಲ್ಲಿ ಅದು ಅಂತಿಮ ಘಟ್ಟ ಬರೋದನ್ನ ಕಾಯ್ಬೇಕಲ್ವಾ? ಹಾಗಾಗಿ ತನಿಖೆ ಮುಕ್ತಾಯವಾದ್ಮೇಲೆ ಎಲ್ಲ ಸತ್ಯ ಹೊರಗೆ ಬರ್ತದೆ.
ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಮಾತಾಡಿದ್ ಹೌದಾ? ಅದು ಒಂದು ಕ್ಲಾರಿಫಿಕೇಶನ್ ಮಾಡಿ ಸರ್.
ಮುಂದೆ ಬರ್ತಾವೆ ಅಂತ ಹೇಳಿದ್ದೀನಿ ನಿಮಗೆ ಅಲ್ಲಿ, ನೀವೇ ಕನ್ನಡ ನೋಡಿ ಅಂತ ನೀವು ಅಲ್ಲಿ.
ಅಲ್ಲ, ನಿಮ್ಮನ್ನ ಅಲ್ಲ ಅಲ್ಲ ಸರ್, ಅದೊಂದು ಹೇಳಿ ಸರ್, ಈಗ ನಿಮ್ಮನ್ನೇ ಸಂಪರ್ಕ ಮಾಡಿದ್ರ ಶಿವರಾಮೇಗೌಡರ ಮೂಲಕ ಸಂಪರ್ಕ ಮಾಡಿದ್ರ ನೀವೇ ಯಾವಾಗ
ಅಂದ್ರೆ ಪೆನ್ಡ್ರೈವ್ ಪ್ರಕರಣದಲ್ಲಿ ನೀವು ಸಾಕ್ಷಿಯಾಗಿದ್ದೆ. ಎಲ್ಲ ಶಿವರಾಮೇಗೌಡರು
ನೀವೆಲ್ಲ ನಿಮ್ಮ ಮಾಧ್ಯಮದಲ್ಲೇ ಬಂದಿರ್ಬೇಕು, ನಾನು ಏನ್ ಹೇಳೋಣ ಅಲ್ಲಿ ನಿಮ್ಮ ಮಾಧ್ಯಮದಲ್ಲಿ ಪ್ರಚಾರ ಆಗಿದೆ ಅಲ್ಲಿ.
ಮಾತಾಡಿದ್ ನೀವು ಅಲ್ಲ, ಅದು ಆಡಿಯೋ ಫೇಕ್ ನಿಜ ನೀವ್ ಹೇಳ್ಬೇಕಲ್ಲ ಸರ್ ಈಗ.
ಈಗ ಅದಕ್ಕೆ ಎಫ್ ಎಸ್ ಎಲ್ ಅಂತ ಇದೆಯಲ್ವಾ, ಅದರಲ್ಲಿ ಫೇಕ್ ಅಂದ್ರೆ ಫೇಕ್ ಅಂತ ಬರ್ತದೆ, ನಿಜ ನಿಜ ಅಂತ ಬರ್ತದೆ ಅಲ್ಲಿ.
ನಿಮ್ ಜೊತೆ ಮಾತಾಡಿದ್ ಹೌದಾ ಹಂಗಿದ್ರೆ?
ಮಾತಾಡಿದ್ ರಾಜ್ಯ ರಾಜಕಾರಣದಲ್ಲಿ ಆಡಿಯೋ.
ಮಾತಾಡಿಲ್ಲದೆ ಮಾತಾಡಕ್ ಸಾಧ್ಯ ಇಲ್ಲ ಅಲ್ವಾ? ಯಾಕೆ ತಲೆ ಕೆಡಿಸ್ಕೋಬೇಕು ಅದನ್ನಲ್ಲಿ? ಹಾಗಾಗಿ ನನ್ನ ರಾಜ್ಯ ಸರ್ಕಾರಕ್ಕೆ ಮತ್ತೊಂದ್ಸಲ ಧನ್ಯವಾದ ಹೇಳ್ತೀನಿ ನಾವಲ್ಲಿ. ದಯಮಾಡಿ ನೀವು ಒಳ್ಳೆ ದಾರಿಯಲ್ಲಿ ನಡೆದ್ರೆ ಮುಂದೆ ನಿಮ್ಮ ರಾಜಕೀಯ ಭವಿಷ್ಯ ಇದೆ ಅಲ್ಲಿ. ಮತ್ತೆ ದ್ವೇಷ ಅಸೂಯೆ ಸಾಧಿಸಕ್ಕೆ ಹೋದ್ರೆ ಅಂದ್ರೆ ಮುಂದೆ ಸಹ ನಿಮಗೂ ಕೂಡ ಭವಿಷ್ಯ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.